ಸದಾಶಿವಾಯ ಶ್ರೀಮನ್ಮಹಾದೇವಾಯ ಸಮರ್ಪಯಾಮಿ. ಸ್ವಸ್ತಿ ರಕ್ಷಾಂ ಧಾರಯಾಮಿ. ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇ ಹನಾಕಂ ಮಹಿಮಾನಸ್ಯ ಪೂರ್ವೇ ಸಾಧ್ಯಾ ಸಂತಿ ದೇವಾಃ. ಮಹ್ಯಂ ಕಾಮೇಶ್ವರಮೈ ಸ್ವಸ್ತಿ ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಷ್ಟ್ಯಂ ರಾಜ್ಯಂ ಮಹಾರಾಜಮಾಧಿಪತ್ಯಂ ಪರ್ಯಂತಾಯ ಏಕಲಾರ್ತಿ ತದಪ್ಯೇಷ ಶ್ಲೋಕೋ ಭೀತೋ ವರದ ಪ್ರವೇಷ್ಠಾನಃ ವರದ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಬೇಡ್ಕೊಳ್ತಾ ಇದ್ದೀನಿ. ಉಪಸ್ಥಿತರಿರುವಂತಹ ಎಲ್ಲ ಸ್ವಸಹಾಯ ಸಂಘ ಸದಸ್ಯರು ಚಪ್ಪಾಳೆ ತಟ್ಟುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಪವಿತ್ರ ಕ್ಷಣದಲ್ಲಿ ದೀಪ ಜ್ಯೋತಿ ನಮ್ಮ ಜೀವನದ ಎಲ್ಲ ಅಜ್ಞಾನ ಕತ್ತಲನ್ನ ದೂರು ಮಾಡುವ ಜ್ಞಾನಕೊಂಡು ಚಪ್ಪಾಳೆ ತಟ್ಟುವುದರ ಮೂಲಕ ಪ್ರಾರಂಭಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಎಲ್ಲರೂ.
ಆಶೀರ್ವಾದ ಇರಲಿ ಅಂತ. ಈ ಲಕ್ಷ್ಮಿಯ ರೂಪಗಳು ಎಷ್ಟು, ಲಕ್ಷ್ಮಿ ಯಾರು ಪ್ರಶ್ನೆ ಅದು. ಯಾಕೆಂದ್ರೆ ನಾವು ನಮ್ಮ ಮನೆಯಲ್ಲಿ ಇಟ್ಟಿರ್ತಕ್ಕಂತಹ ಪುಟ ಫೋಟೋನಲ್ಲಿ ಯಾವ ಲಕ್ಷ್ಮಿಯನ್ನ ನಾವು ನೋಡ್ತೀವೋ ಆ ಲಕ್ಷ್ಮಿಯ ಕೈಯಲ್ಲಿ ಹಣವನ್ನ ನಾವು ತೋರಿಸ್ತೀವಿ. ಮನುಷ್ಯನ ಆನಂದ ಆನಂದವಾಗಿರೋದಕ್ಕೆ ಲಕ್ಷ್ಮಿ ಬೇಕು ನಮಗೆ. ಮನುಷ್ಯ ಆನಂದವಾಗಿರೋಕೆ ಏನ್ ಬೇಕು? ಯಾ ಲಕ್ಷ್ಮಿ ಬೇಕು. ಯಾವ ಲಕ್ಷ್ಮಿ ಬೇಕು? ಆ ಲಕ್ಷ್ಮಿ ಯಾರು? ಆ ಲಕ್ಷ್ಮಿ ಹೇಗಿದ್ದಾಳೆ? ಅವಳು ಯಾರು? ಯಾವ ಲಕ್ಷ್ಮಿಯಿಂದ ನಮಗೆ ಆನಂದ ಸಿಗ್ತದೆ? ಪ್ರತಿ ಶುಕ್ರವಾರ ಭಾಗ್ಯದ ಲಕ್ಷ್ಮಿ ಬಾರಮ್ಮ. ಯಾರು ಆ ಭಾಗ್ಯದ ಲಕ್ಷ್ಮಿ? ಏನು ಆ ಭಾಗ್ಯ? ಸ್ಥಿರವಾಗಿರುವ ಆ ಲಕ್ಷ್ಮಿಯ ಪರಿಚಯವನ್ನ ನಾವು ಮಾಡಿಕೊಳ್ಳೋಣ. ಹೇಳಿದ್ರು, ನಾವು ಸಂಕಲ್ಪ ಅಗ್ರಿ ಸರ್ವಿಸಸ್ ಅಂತ ಒಂದು ನೂರು ಮೆನ್ ಎಸ್ ಎಚ್ ಜಿ ಮಾಡಿದ್ದೆ. ಇವಾಗಲೂ ಒಂದ್ ಎರಡು ಮೂರು ಎಸ್ ಎಚ್ ಜಿಗಳಿದ್ದಾವೆ, ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದ್ದಾವೆ. ಹೆಣ್ಮಕ್ಳದಲ್ಲ, ಗಂಡು ಮಕ್ಕಳದೇ ಎಸ್ ಎಚ್ ಜಿ ಮಾಡಿದ್ದೆ ನಾನು ಇಡೀ ಬೀದರ್ ಜಿಲ್ಲೆಯಲ್ಲಿ, ಹಳ್ಳಿ ಹಳ್ಳಿಗೆ ಹೋಗಿ. ಸೊ ಆ ಮೈಕ್ರೋ ಫೈನಾನ್ಸ್ ಕಂಪನಿನವ್ರಿಗೂ ಆ ಬ್ಯಾಂಕಿನವ್ರಿಗೂ ಮಂಜುನಾಥ ಗ್ರಾಮೀಣಾಭಿವೃದ್ಧಿ ಸಂಘ, ಇದಕ್ಕೆ ಧರ್ಮಕ್ಷಳ ಧರ್ಮಕ್ಷೇತ್ರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಗೂ ಏನು ವ್ಯತ್ಯಾಸ? ಲಕ್ಷ್ಮಿಯ ಒಂದು ಭಾಗವನ್ನು ಮಾತ್ರ ಹಿಡ್ಕೊಂಡಿದ್ದಾರೆ, ಕರೆನ್ಸಿ ನೋಟು. ಆದರೆ ಧರ್ಮಸ್ಥಳ ಕ್ಷೇತ್ರದವರು ನಿಜವಾದ ಲಕ್ಷ್ಮಿಯನ್ನ ನಿಮಗೆ ಕೊಡ್ಲಿಕ್ಕೆ ಬಂದಿದ್ದಾರೆ. ಚಿಕ್ಕವನಿರುವಾಗ ಒಂದು ಕತೆ ಹೇಳ್ತಿದ್ಲು, ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತೀನಿ ನಿಮ್ಮೆಲ್ಲರ ಎದುರುಗಡೆ ಅಮೆರಿಕ ಅಂತ ದೇಶಗಳಿಗೆ ಹೋಗಿ ಅಂದ್ರೆ ನಮ್ಮ ತಾಯಿ ಹೇಳಿದ ಲಕ್ಷ್ಮಿಯ ಕತೆ. ಒಂದು ಊರಿನಲ್ಲಿ ಒಬ್ಬ ರಾಜ ಇದ್ನಂತೆ. ಲಕ್ಷ್ಮಿ ಇದ್ಲು, ಧನಲಕ್ಷ್ಮಿ ಇದ್ಲು, ಧಾನ್ಯಲಕ್ಷ್ಮಿ ಇದ್ಲು, ವಿಜಯಲಕ್ಷ್ಮಿ ಇದ್ಲು.
ಹಾಗಾಗಿ ಎಲ್ಲಾ ಲಕ್ಷ್ಮಿಗಳಿರೋದ್ರಿಂದ ಸಂಪೂರ್ಣವಾಗಿ ಸಂಪ್ರೀತಿಯಿಂದ ಆನಂದವಾಗಿ ಇದ್ದ ಅವನು. ಅವನೇನ್ ಮಾಡ್ದ, ನನ್ನಲ್ಲಿ ಹೇಗೂ ಧನ ಇದೆಯಲ್ಲ, ಧನಲಕ್ಷ್ಮಿ ಇದ್ದಾಳೆ, ಸ್ಥಿರವಾಗಿ ನೆಲೆಸಿದಾಳೆ ನನ್ನಲ್ಲಿ, ನನ್ನ ರಾಜ್ಯದಲ್ಲಿ ಅಂತ ತಿಳ್ಕೊಂಡು ಒಂದು ದಿನ ಆ ಹಣ ಹತ್ತು ರೂಪಾಯಿ ಅಂತ ಹೇಳಿದ್ರೆ ಬ- ಬ- ಬೇರ ಮಾಡಿ ಒಂಬತ್ತು ರೂಪಾಯಿಗೆ ತಗೊಳ್ಬೇಕು, ಅದು ವ್ಯಾಪಾರ, ಅದು ಲಕ್ಷ್ಮಿಯ ಲಕ್ಷಣ. ಹೀಗಾಗಿ ನಾನಿರುವ ಕಾರಣದಿಂದ ನಿನಗೆ ಅಹಂಕಾರ ಬಂದಿದೆ ಅಂತ, ಗರ್ವ ಬಂದಿದೆ ಅಂತ ಧನಲಕ್ಷ್ಮಿ ಹೋಗ್ತೀನಿ ಅಂತ ಹೇಳ್ತಾಳೆ, ನಾನಿರಲ್ಲ ನಿನ್ನಲ್ಲಿ. ಸರಿ, ಯಾವಾಗ ಧನಲಕ್ಷ್ಮಿ ಹೋದ್ಲು, ಅವಳಿಂದ ಧಾನ್ಯಲಕ್ಷ್ಮಿ ಹೋದ್ಲು, ಅವಳಿಂದ ಆ ಗಜಲಕ್ಷ್ಮಿ ಹೋದ್ಲು, ಅವಳಿಂದ ಸಂತಾನ ಎಲ್ಲರೂ ಹೋದ್ರು, ಹೊರಟರು ಒಬ್ಬರಿಂದ ಒಬ್ರು ಒಬ್ರು ಒಬ್ರು. ಕೊನೆಗೆ ಧೈರ್ಯಲಕ್ಷ್ಮಿ ಹೋಗ್ಲಿಕ್ಕೆ ಶುರು ಮಾಡಿದ್ರು. ಅವಾಗ ರಾಜ ಬಂದು ಸಾಷ್ಟಾಂಗ ಪ್ರಣಾಮ ಮಾಡಿ, ಅಮ್ಮ ಧೈರ್ಯಲಕ್ಷ್ಮಿ ನೀನು ಒಬ್ಬಳು ನನ್ನ ಹತ್ರ ಇರೋ, ಯಾರು ಇವರೆಲ್ಲರೂ ನನ್ನನ್ನು ಬಿಟ್ಟು ಹೋಗಿದಾರಲ್ಲ ಅವರೆಲ್ಲರೂ ವಾಪಸ್ ಬರ್ತಾರೆ, ಏನೆಲ್ಲ ಕಳ್ಕೊಂಡ್ರು ನಮ್ಮಲ್ಲಿ ಧೈರ್ಯ ಇರಬೇಕು ಅನ್ನೋ ಮಾತನ್ನ ನಮ್ಮ ತಾಯಿ ಹೇಳಿದ್ರು. ಧೈರ್ಯಲಕ್ಷ್ಮಿ ನಮ್ಮಲ್ಲಿ ಇರಬೇಕು.
ನೆಮ್ಮದಿ, ಆರೋಗ್ಯ, ಸೌಭಾಗ್ಯ ಎಲ್ಲವೂ ಲಭಿಸಲಿ ಅಂತೇಳಿ ಹಾರೈಸುತ್ತಾ, ಇಂಥ ಒಂದು ಸಾಮೂಹಿಕ ನಾವೆಲ್ಲ ಮನೆಯಲ್ಲಿ ಪೂಜೆ ಮಾಡಿದರೆ ಅದಕ್ಕಷ್ಟು ಪರಿಣಾಮ ಇರಲ್ಲ. ಈ ಸಾಮೂಹಿಕವಾಗಿ ಏನು ಭಾಗವಹಿಸ್ತೀವಿ ಅದರಲ್ಲಿ ಮಹತ್ತರವಾದ ಒಂದು ಪರಿಣಾಮ ಇರ್ತದೆ. ಒಬ್ಬೊಬ್ಬರೇ ಪೂಜೆ ಮಾಡಿದರೆ ಅದು ಈ ಸಾಮೂಹಿಕದಲ್ಲಿ ಎಷ್ಟು ಒಂದು ಕೇಂದ್ರೀಕೃತ ಆಗ್ತದೆ ಮನಸ್ಸು, ಮನೆಯಲ್ಲಿ ಆಗಲ್ಲ. ಅದಕ್ಕಾಗಿ ಇದೊಂದು ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಗ್ರಾಮಾಭಿವೃದ್ಧಿ ಸಂಸ್ಥೆಯವರು ಇದೊಂದು ಅತ್ಯುತ್ತಮ ಕಾರ್ಯ, ಒಂದು ಮಾದರಿ ಮಾದರಿ ಕಾರ್ಯ ಮಾಡ್ತಾ ಇದ್ದಾರೆ. ಇದರಲ್ಲಿ ನಾವು ಪಾಲ್ಗೊಳ್ಳೋದು ಒಂದು ಸೌಭಾಗ್ಯ. ಆಮೇಲೆ ಪರಿಣಾಮ ಜಾಸ್ತಿಯಾಗಿ ಸಿಗ್ತದೆ, ಮನಸ್ಸಿಗೆ ಆನಂದ ಇರ್ತದೆ. ಇದು ಸುಮಾರು ನೀವು ನೆನೆಸ್ಕೊಂಡಂಗೆಲ್ಲ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗ್ತದೆ. ಸುಮಾರು ದಿನ ಒಂದೇ ದಿನದಲ್ಲಿ ಇದು ನೆನಪು ಹೋಗಲ್ಲ. ಇದು ಸುಮಾರು ದಿನ ನೀವು ನೆನೆಸ್ಕೊಂಡವಾಗೆಲ್ಲ ಇಂಥ ಪೂಜೆಯಲ್ಲಿ ಭಾಗವಹಿಸಿದ್ದೆ ಅಂಥೇಳಿ ನೆನೆಸ್ಕೊಂಡ್ರೆ ಆ ಭಗವಂತನ ಮಹಾಲಕ್ಷ್ಮಿಯ ಆಶೀರ್ವಾದವು ಲಭಿಸ್ತದೆ. ಆ ಥರ ಭಾವನೆ ನೀವು ಇಟ್ಕೊಳ್ಬೇಕು. ಇಟ್.
ನಮ್ಮ ದಕ್ಷಿಣ ಕನ್ನಡ ಭಾಗದಿಂದ ಈ ಭಾಗಕ್ಕೆ ಬರಬೇಕಾದ್ರೆ ಸುಮಾರು ಮೂವತ್ತೈದು ವರ್ಷಗಳ ನಂತರ ಈ ಭಾಗಕ್ಕೆ ಬಂದಿದೆ. ಈ ಭಾಗದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಸುಮಾರು ಹತ್ತು ವರ್ಷಗಳಿಂದ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಗಣ್ಯರ, ಧಾರ್ಮಿಕ ಉಪನ್ಯಾಸಕರ, ನಿಮ್ಮ ಒಕ್ಕೂಟದವರ, ನಮ್ಮ ಸಿಬ್ಬಂದಿಗಳ ಒಂದು ಸಂಚಾಲನದಿಂದ ಒಳ್ಳೆ ರೀತಿಯಲ್ಲಿ ಅದು ನಡೀತಾ ಇದೆ. ಕೇವಲ ನಾವು ಹಣ ಕೊಡುವುದು ಮಾತ್ರ ಅಲ್ಲ, ನಾವು ಕೂಡ ಬ್ಯಾಂಕಿನ ಮೂಲಕ, ಆರು ಬ್ಯಾಂಕಿನ ಮೂಲಕ, ರಾಷ್ಟ್ರೀಕೃತ ಬ್ಯಾಂಕಿನ ಮೂಲಕ ನಿಮಗೆ ಸಾಲ ಸೌಲಭ್ಯವನ್ನು ಕೊಡುವಂಥದ್ದಿದೆ. ಅದು ಬ್ಯಾಂಕಿಗೆ ಇಲ್ಲಿ ಕೆ ಜಿ ಬಿ ಬ್ಯಾಂಕಿನ ಮೂಲಕ ನಾವು ಇಲ್ಲಿ ಕೊಡ್ತೇವೆ. ದುರ್ಬಲರಿಗೆ ಅವರಿಗೆ ವಾತ್ಸಲ್ಯ ಮನೆಯನ್ನು ಕಟ್ಟಿಕೊಟ್ಟಿದ್ದೇವೆ. ನಾನು ನಾಡ್ದೊಂದು ವಿಸ ಏನು ವಿತರಣೆ ಆಗಲಿಕ್ಕಿದೆ. ಬಡ ಮಕ್ಕಳಿಗೆ ಶಿಷ್ಯವೇತನ, ಕರ್ನಾಟಕ ರಾಜ್ಯದಾದ್ಯಂತ ಸುಮಾರು ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಅವರ ವೃತ್ತಿಪರ ಕೋರ್ಸು, ಇಂಜಿನಿಯರ್ ಕೋರ್ಸಿಗೆ ಕೊಡುವಂಥ ಅನುದಾನ. ತುಂಬ ಬಡತನ ಇತ್ತು, ಊಟಕ್ಕೆ ಸಮಸ್ಯೆಗಳಿತ್ತು. ನಮ್ಮ ಹುಡುಗರೆಲ್ಲ, ಪುರುಷರೆಲ್ಲ ಅವರು ದುಶ್ಚಟಕ್ಕೆ ಒಳಗಾಗಿದ್ರು. ಒಂದು ಹೊತ್ತಿನ ಊಟಕ್ಕೂ ಕಷ್ಟ ಇತ್ತು. ಪ್ರಗತಿ ಬಂದು ಮೇಯಾಳು ಪದ್ಧತಿಯಲ್ಲಿ ಕೆಲಸ ಮಾಡಿಸಿ, ಅವರು ದುಶ್ಚಟಕ್ಕೆ ಹೋಗುವಂಥ ಸಂದರ್ಭಗಳನ್ನು ಕಡಿವಾಣ ಹಾಕಿ, ಅವರೊಂದು ಕಡೆಯಲ್ಲಿ ಸೇರಿಸಿ ಮೇಯಾಳು ಪದ್ಧತಿಯಲ್ಲಿ ಕೆಲಸ ಮಾಡಿ ಅವರ ಕೃಷಿ ಅಭಿವೃದ್ಧಿಯನ್ನು ಮಾಡಿಸಿದ್ರು. ಇಲ್ಲ ಅಂತ ಹೇಳ್ತಾರೆ, ಭಾವ ರಾಗ ತಾಳ ಅಂತ ಹೇಳ್ತಾರೆ. ಈ ನಿಟ್ಟಿನಲ್ಲಿ ನಮ್ಮ ಮಹಿಳೆಯರು ಮತ್ತು ಪುರುಷರು ಕೃಷಿ ಅಭಿವೃದ್ಧಿಯೊಟ್ಟಿಗೆ ಜ್ಞಾನದ ಅಭಿವೃದ್ಧಿ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯತೆಗಳಾಯಿತು. ಇವತ್ತು ನಮ್ಮ ಕಡೆ ನೋಡಿದರೆ ಎಲ್ಲಿ ಕೂಡ ಜಾಗ ಖಾಲಿ ಖಾಲಿ ಇಲ್ಲ. ಒಂದು ಕಡೆಯಲ್ಲಿ ರಬ್ಬರ್ ಆಗಿದೆ, ಒಂದು ಕಡೆಯಲ್ಲಿ ಅಡಿಕೆ ತೋಟ ಆಗಿದೆ, ಕಾಫಿ ತೋಟ ಆಗಿದೆ.